ಫಾರೆಸ್ಟ್ ಮಿನಿಸ್ಟರ್ ಹೇಳಿದ್ದಾರೆ, ಕಸ್ತೂರಿ ರಂಗನ್ ವರದಿ ಕೇಂದ್ರದಿಂದ ಪತ್ರ ಬಂದಿದೆ, ನಾವಿನ್ನು ಸಂಪುಟದಲ್ಲಿ ಅದನ್ನ ಇಡ್ತೀವಿ ಅಂತ. ಎಷ್ಟು ಜನ ಓದಿದಿರೋ ಇಲ್ಲೋ ಗೊತ್ತಿಲ್ಲ, ನೋಡಿದಿರ್ತಾನೆ. ಕಸ್ತೂರಿ ರಂಗನ್ ಇನ್ನೂ ಇಲ್ಲಿ ಜಾರಿಗೆ ಬಂದಿಲ್ಲ. ಅದು ಜಾರಿಗೆ ಬರೋದಕ್ಕಿಂತ ಮುಂಚೆ ಕಸ್ತೂರಿ ರಂಗನ್ ಬಗ್ಗೆ ಯಾಕೆ ಮಾತಾಡ್ತೀರಿ? ಅದು ನಮ್ಮ ಹೋರಾಟವೇ. ಹಿಂದಿನ ಸಾರಿ ನೀವು ಭಾರಿ ದೊಡ್ಡ ಹೋರಾಟ ಮಾಡಿದ್ರಿ. ಅದರ ಪರಿಣಾಮ ಮುಖ್ಯಮಂತ್ರಿಗಳನ್ನ ಕೇಂದ್ರದ ಅರಣ್ಯ ಜೀವಿಶಾಸ್ತ್ರ ಮಂತ್ರಿಗಳ ಹತ್ರ ಕರ್ಕೊಂಡು ಹೋಗಿದ್ವಿ. ಅವತ್ತು ಅರಣ್ಯ ಜೀವಿಶಾಸ್ತ್ರ ಮಂತ್ರಿಗಳು ನಮಗೆ ನಾವು ಹೇಳಿದ್ದನ್ನೆಲ್ಲ ಕೇಳಿ, ನಾನು ಅದನ್ನು ವಿಸ್ತಾರ ಮಾಡಿ ಹೇಳಕ್ ಹೋಗಲ್ಲ, ನನ್ನ ಭಾಷಣ ಈಗಲೂ ವಿಧಾನಸಭೆಯಲ್ಲಿ ಹೇಳಿದ್ದನ್ನ ಮರು ರಿಪೀಟ್ ಆಗ್ತಾ ಇರುವಂಥದ್ದನ್ನು ಕೇಳ್ತೇನೆ. ಅದರಲ್ಲೆಲ್ಲ ಹೇಳಿದ್ದೀನಿ, ಮತ್ತೆ ಮತ್ತೆ ಅದನ್ನು ಹೇಳಲ್ಲ ನಾನು. ನಾವು ಹೇಳಿದ್ಮೇಲೆ ಕನ್ವಿನ್ಸ್ ಆದ್ರು ಅವರು. ರಾಜ್ಯ ಸರ್ಕಾರದ ಪ್ರಸ್ತಾವನೆಯ ಆಧಾರದ ಮೇಲೆ ಕೇಂದ್ರ ಸರ್ಕಾರ ನಿರ್ಣಯವನ್ನು ತಗೊಬೇಕಿದೆ, ರಾಜ್ಯ ಸರ್ಕಾರ ತಗೊಳ್ಳುವಂತಹದ್ದು ರೈತರ ಪರವಾಗಿ ತಗೊಳ್ಳಿ ಅಂತ ಹೇಳಿದ ಕೂಡಲೇ ಏನ್ ಹೇಳ್ತಾರೆ ಗೊತ್ತಾ? ಹಂಗ್ ತಗೊಂಡಿದ್ದಕ್ಕೆ ಕೇರಳದಲ್ಲಿ ವಯನಾಡ್ ಆಗಿದ್ದು ಅಂತಾರೆ, ಹಂಗ್ ತಗೊಂಡಿದ್ದಕ್ಕೆ ಉತ್ತರ ಕನ್ನಡದಲ್ಲಿ ಶಿರಾಡಿ ಆಗಿದ್ದು ಅಂತ ಹೇಳ್ತಾರೆ, ಹಂಗ್ ತಗೊಂಡಿದ್ದಕ್ಕೆ ನಾರ್ವೆನಲ್ಲಿ ಘಾಟ್ ಕುಸಿದೋಗಿದ್ದು ಅಂತಾರೆ, ಅಲ್ಲಿ ಬಸ್ರಿಕಟ್ಟೆನಲ್ಲಿ ರೋಡ್ ಬಿದ್ದೋಗಿದ್ದು ಅಂತ ಹೇಳ್ತಾರೆ. ಇದಕ್ಕೂ ಅದಕ್ಕೂ ಯಾವ ಸಂಬಂಧವೂ ಇಲ್ಲ. ನಿಮ್ಮ ಉತ್ತರ ಕನ್ನಡದಲ್ಲಿ ರಸ್ತೆ ಬಿದ್ದು ಹೋಗಿದ್ದು ನೀವು ಅವೈಜ್ಞಾನಿಕವಾಗಿ ರೋಡ್ ಕಟ್ ಮಾಡಿದ್ದು, ನಿಮ್ ಕಾಂಟ್ರಾಕ್ಟರ್ ಸ್ಟ್ರೈಟ್ ಕಟ್ ಮಾಡೋದನ್ನ ಕರೆಕ್ಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ತೆಗೆದಿದ್ರೆ ಯಾಕ್ರಿ ಬೀಳ್ತಿತ್ತು? ಯಾಕೆ ಬೀಳ್ತಿತ್ತು? ನಾರ್ವೆನಲ್ಲಿ ಘಾಟ್ ಬಿದ್ದೋಗಿದೆಯಲ್ಲ, ಅಯೋಗ್ಯ ಅಧಿಕಾರಿಗಳು ಅಂತ ಹೇಳ್ಬೇಕಾ, ಏನ್ ಹೇಳ್ಬೇಕು ಹೇಳಿ? ಯಾವನಾದ್ರೂ ಮಳೆಗಾಲದಲ್ಲಿ ಯು ಎಸ್ ಕೇಬಲ್ಲಿಗೆ ಟ್ರಂಚ್ ಹೊಡಿಲಿಕ್ಕೆ ಅವಕಾಶ ಕೊಡ್ತಾರೇನ್ರಿ? ಬಸ್ರಿಕಟ್ಟೆಗೆ ಮೊನ್ನೆ ಹೋಗಿದ್ವಿ ನಾವು, ರೈತರ ತೋಟದಲ್ಲಿ ಜಖಮ್ ಆಗಿಲ್ಲ, ಭೂಮಿ ಕುಸ್ತಿಲ್ಲ. ನೀವು ಹೋಗಿ ಬನ್ನಿ ಬಸ್ರಿಕಟ್ಟೆಗೆ. ಈ ಜೆ ಜೆ ಎಂ ನವರು ಪೈಪ್ ಹಾಕೊಂಡು ಹೋಗಿದಾರಲ್ಲ ರಸ್ತೆ ಮೇಲೆ, ತುಂಡು ತುಂಡಾಗಿ ಬಿದ್ದಿದೆ, ನೀರು ಹರ್ಕೊಂಡು ಹೋಗಿರೋದು. ನೀವು ಮುಚ್ಚಿದ್ರ ತೆಗೆದಿದ್ದ ಟ್ರಂಚ್ನ? ನಿಮ್ಮ ಓ ಎಫ್ ಸಿ ಕೇಬಲ್ನ ರಸ್ತೆ ಬದಿನಲ್ಲಿ ಬೆಸ್ಸಾಡ್ತಿದ್ದೆ ನಾನು ಅವಾಗ, ರಸ್ತೆ ಬದಿ ಕೇಬಲ್ ಹಾಕ್ತೀನಿ ಅಂದ್ರೆ ಉಡತಿಯೇ ಇಲ್ಲ ಇಲ್ಲಿಂದ ಅಂತ ಹೇಳಿ. ಯಾಕೆ ಹಾಕಿದ್ರಿ? ಯಾವ ರೈತ ಕೃಷಿ ಮಾಡಿದ ಭೂಮಿಯಲ್ಲೂ ಭೂಮಿ ಕುಸಿತ ಉಂಟಾಗಿಲ್ಲ. ಭೂಮಿ ಕುಸಿತಕ್ಕೆ ಇಲ್ಲೆಲ್ಲ ಡಿ ಎಫ್ ಇದ್ದಾರೆ ಅಂತ ಯಾರೋ ಹೇಳಿದ್ರು, ಎ ಡಿ ಸಿ ಇದ್ದಾರೆ ಅಂತ ಹೇಳಿದ್ರು, ಶಾಸಕರು ಹೋದ್ರು ಅಂತ ಶಾಸಕರ ಹಿಂದ್ಗಡೆ ನೀವು ಹೋಗಿದ್ರೆ ಅದು ನಮ್ದೂರು ಅಂತ, ನಾವೇನು ಮಾಡಂಗಿಲ್ಲ. ನಾನು ಅವರಿಗೆ ನೇರ ಪ್ರಶ್ನೆ ಕೇಳ್ತಾ ಇದ್ದೀನಿ, ನಮ್ಮ ಊರಿನ ಕಾಡುಗಳಲ್ಲಿ ಕುಸಿತಾ ಇರುವಂತಹದ್ದು ನೀವು ಹೊಡಿತಾ ಇದ್ದೀರಲ್ಲ ಟ್ರಂಚು, ಯಾತಕ್ ಬೇಕು ಟ್ರಂಚು? ಯಾತಕ್ ಹೊಡಿತಾ ಇದ್ದೀರಿ ಟ್ರಂಚು? ಅದು ಗುಡ್ಡದಲ್ಲಿ ಎಲ್ಲ ಒಂದ್ ಕಡೆ ನೀರು ಹರ್ಕೊಂಡು ಹೋಗ್ತಾ ಇತ್ತಲ್ಲ, ಆ ನೀರು ಹೋಗ್ತಾ ಇರೋ ಜಾಗದಲ್ಲಿ ಗೌರವಯುತವಾಗಿ ಹೋಗ್ತಾ ಇದ್ದ ನೀರನ್ನ ನೀವು ಡೈವರ್ಟ್ ಮಾಡಿ ತಗೊಂಡೋಗಿ ಎಲ್ಲಿಯೂ ಹೋಗದೆ ಇದ್ದಂಗೆ ನಿಮಗೆ ಬಿಲ್ ಮಾಡೋದಕ್ಕೆ ಗುಡ್ಡದ ತಲೆ ತಲೆ ಮೇಲೆ ಯಾವ ಜಮೀನ್ ತಲೆ ಅಂತಿಲ್ಲ, ಹೊಡಿಯಕ್ ಜಾಗಿಲ್ಲ ಅಂತ ಹೇಳಿ ಚರಂಡಿ ಬದಿ ಹೊಡಿತಾ ಇದ್ದೀರಲ್ರಿ. ಆ ಸುತ್ತದ ಹತ್ರ ಚರಂಡಿ ಬದಿ ಟ್ರಂಚ್ ಹೊಡಿತೀರಿ. ನಾಚಿಕೆ ನಿಮ್ಗೆ? ಮಾನಮರ್ಯಾದೆ ಇಲ್ಲ ನಿಮ್ಗೆ? ರೈತರ ಮೇಲೆ ಗೂಬೆ ಕೂರಿಸುವಂತ ಕಾರ್ಯಕ್ರಮ ಮಾಡಬೇಡಿ. ರೈತ ಪರಿಸರಕ್ಕೆ ಯಾವತ್ತೂ ಬೆಂಕಿ ಹಚ್ಚಿಲ್ಲ, ಹಚ್ಚೋದು ಇಲ್ಲ, ಹಚ್ಚೋದು ಇಲ್ಲ. ರೈತ ನೀರನ್ನು ತೆಗಿಲಿಕ್ಕೆ ಅಂತ ಹೇಳಿ ಒಂದು ಕೆರೆ ಮಾಡಿದ್ರೆ ಮೈಮೇಲೆ ಬರ್ತೀರಿ. ಅಯೋಗ್ಯ ನನ್ನ ಮಕ್ಕಳ, ನೀವು ಖುದ್ದು ತಲೆ ಮೇಲೆ ಹೋಗಿ ಕೆರೆ ತೆಗಿತೀರಲ್ಲ, ಯಾಕೆ ತೆಗಿತೀರಿ ಹೇಳಿ? ಅದರ ನೀರು ಕೆಳಗಿಳಿದಿರೋದು, ಅದರ ನೀರು ಬಸ್ತಿರೋದು, ಆ ನೀರಿನ ಆಧಾರದ ಮೇಲೆ ಇವತ್ತು ಭೂಮಿ ಕುಸಿತ ಆಗ್ತಾ ಇರೋದು. ವಯನಾಡಿನ ನಿಮ್ಮ ಶೋಕಿಗಾಗಿ, ನಿಮ್ಮ ಮಜಕ್ಕಾಗಿ ನೀವು ಮಾಡಿದ ರೆಸಾರ್ಟ್ಗಳ ಆಧಾರದ ಮೇಲೆ ಕುಸಿದಿದೆ ಹೊರತು ಬಿಡಿಸಿ ರೈತ ಕುಸಿದಾನೇನ್ರಿ? ರೈತನ ರಬ್ಬರ್ ತೋಟ ಕುಸಿದಿಯೇನ್ರಿ? ನೀವು ನಾನು ಬೇರೆ ಎಲ್ಲಿಗೂ ಹೋಗಲ್ಲ, ನನ್ನ ಮನೆ ಬಾಗಿಲಲ್ಲಿ ವರ್ಷಕ್ಕೆ ಎರಡು ಸರಿ ಪ್ಲಾಂಟೇಶನ್ ಮಾಡ್ತೀರಲ್ರಿ, ಏನಕ್ಕೆ ಮಾಡ್ತೀರಿ? ವರ್ಷಕ್ಕೆ ಎರಡು ಸರಿ. ನಿಮ್ಗೆ ಬಂದಿರೋ ದುಡ್ಡನ್ನ ತಿಂದಾಕ್ಬೇಕನ್ನೋ ಕಾರಣಕ್ಕೆ ರೈತನ ತಲೆಯ ಮೇಲೆ ಹಾಕೋ ಕಾರ್ಯಕ್ರಮ ಮಾಡ್ತೀರಿ. ಇಲ್ಲೊಬ್ಬರು ಮಾತಾಡ್ತಾ ಈಗ ಹೇಳಿದ್ರು, ಟೆಂಟಿಕಲ್ಸ್ ಬೇಲಿ ಅಂತೆ, ಆನೆ ಬಂದಿದೆ ಸಾಯ್ತಾ ಬಿದ್ದಿದ್ದೀವಿ ಅಂತ ಹೇಳಿ ನಾವು ಕೇಳಿದ್ರೆ ಇವ್ರು ಹೇಳೋದು ಆನೆಗೆ ಟೆಂಟಿಕಲ್ ಬೇಲಿ ಮಾಡ್ತೀವಿ, ಅದ್ಭುತ ಅದು ಅಂತ. ಪುರುಷೋತ್ತಮ ನಿಮ್ಮೂರಲ್ಲಿ ಮಾಡ್ಯಾರಲ್ಲ? ಒಮ್ಮೆ ಅಲ್ಲ, ಮಾಡ್ಲಿಲ್ಲ, ನಿಮ್ಮೂರಲ್ಲಿ ಗಲಾಟೆ ಆಯ್ತು. ಒಮ್ಮೆ ಇಲ್ಲಿಂದ ಶಿವಮೊಗ್ಗಕ್ಕೆ ಹೋಗ್ಬೇಕಾದ್ರೆ ಯಾರಾದ್ರೂ ಹಸುಡಿ ದಾಟದ ಮೇಲೆ ಬಲಗಡೆ ಹಿಂಗ್ ನೋಡ್ತಾ ಹೋಗಿ ತಂತಿ ದಾರೆ ಹಿಂಗ್ ಬಿಡ್ತಾರೆ. ಎಂತದನ್ನ ಬಿಟ್ಟಂಗೆ ಹೇಳಿ, ಗಣಪತಿ ಹಬ್ಬದಲ್ಲಿ ಸೀರಿಯಲ್ ಲೈಟ್ ಬಿಡ್ತಾರಲ್ಲ ಹಂಗ್ ಬಿಡ್ತಾರೆ. ಯಾವ ದುಡ್ಡು ಮಾಡೋದಕ್ಕಾಗಿ ಮಾಡ್ತಾ ಇದ್ದೀರಿ ಈ ಟೆಂಟಿಕಲ್ಸ್ ಬೇಲಿನ? ಮೊನ್ನೆ ಪತ್ರಿಕೆ ನೋಡಿದೆ, ಹತ್ತು ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ ಶೃಂಗೇರಿ ಕ್ಷೇತ್ರಕ್ಕೆ ಟೆಂಟಿಕಲ್ ಬೇಲಿ ಮಾಡ್ತೀವಿ ಅಂತ. ನಿಮ್ಮ ಟೆಂಟಿಕಲ್ ಬೇಲಿ ಮಾಡೋದಾದ್ರೆ ಮಾಡೋದೇ ಬೇಡ ನೀವು. ಅಲ್ಲಿ ಹೊಳೆ ಹತ್ತಿರದಿಂದ ಸ್ಟಾರ್ಟ್ ಮಾಡಿ ತಗೊಂಡೋಗಿ ಬ್ಯಾಕ್ ವಾಟರ್ ತನಕಕ್ಕೆ ರೈಲ್ವೆ ಹಳಿ ಬೇಲಿ ಮಾಡಿ, ಪರ್ಮನೆಂಟ್ ಮಾಡಿ, ಬಂದಿರೋ ಆನೆಗಳನ್ನು ಹೊರಗೆ ಕಳಿಸಿ. ಹೆಂಗಿದೆ ಇದು ಮಜಾ ಅಂತ ಹೇಳಿದ್ರೆ, ಆನೆ ನಮ್ ತೋಟಕ್ಕೆ ಬಂದ್ರು ನಮ್ದೇ ತಪ್ಪಂತೆ. ಏ ಗುಂಡೊಡಿ ಬೇಡ, ಆನೆ ಬಂದಿತ್ತು, ಗುಂಡೊಡೆದ್ರೆ ನಿಮ್ ಗುಂಡೊಡ್ದು ಹಾಕ್ತೀವಿ ಅಂತ. ಅದ್ರ ಬದಲು ಸ್ವಲ್ಪ ವಿಷ ತಂದು ಕೊಡ್ರಪ್ಪ ಅಂತ ಸತ್ತಾರ ಹೋಗ್ತೀವಿ. ಇಲ್ಲಿದ್ರೆ ನಿಮ್ದು ಆನೆ ಬಂದಿದೆ ಅಂತ ಹೇಳಿ ಬದುಕಂಗಿಲ್ಲ, ಅಲ್ಲಿ ಬಾಳೆ ಇರಂಗಿಲ್ಲ, ಹಲ್ಸಿರಂಗಿಲ್ಲ, ಅಡಿಗೆ ಇರಂಗಿಲ್ಲ, ಏನಿಲ್ಲ. ಆನೆ ಬಂದ್ರು ರೈತನ ತಪ್ಪು. ಕಳಲೆ ತರಕ್ಕೆ ಅಂತ ತೋಟಕ್ಕೆ ಹೋದ್ರು ಆನೆದ್ದಲ್ಲಿ ನೀನ್ ಯಾಕೆ ಹೋಗಿದ್ದಿ ಅಂತ, ಅದು ನಮ್ದೇ ತಪ್ಪು. ಅಂದ್ರೆ ಆನೆ ನಮ್ ತೋಟಕ್ಕೆ ಬಂದ್ರು ನಮ್ದೇ ತಪ್ಪು, ಆನೆ ಇದ್ದಲ್ಲಿ ನಾವು ಹೋಗೋದೇ ಬೇಡ, ಹೋಗಕ್ ಮುಂಚೆ ನಮ್ದೇ ತಪ್ಪು. ಕಾಡ್ಕೋಣ ಹೆಂಗ್ ಬಂದ್ರು ನಮ್ದೇ ತಪ್ಪು. ಹೆಚ್ಚಿಗೆ ಮಾತಾಡಿದ್ರೆ ನಮ್ಮ ಅಧಿಕಾರಿಗಳು ಹೇಳ್ತಾರೆ, ಎಲಿಫೆಂಟು ಕಂಟಿನ್ಯೂಸ್ ನಾಲ್ಕು ಸರಿ ಬಂದ್ಬಿಟ್ರೆ ಈ ಕಾರಿಡಾರ್ ಮಾಡ್ತೀವಿ ಅಂತ. ನಮ್ಮ ಕೆಲವರಿಗೆ ಗೊತ್ತೇ ಇಲ್ಲ, ಆನೆ ಕಾರಿಡಾರ್ ಮಾಡೋಣ, ಆನೆ ಕಾರಿಡಾರ್ ಮಾಡ್ರಿ ಅಂತ. ಆನೆ ಕಾರಿಡಾರ್ ಅನ್ನೋ ಪದನ ಎಲ್ಲೂ ಉಪಯೋಗಿಸ್ಬೇಡಿ, ಅದು ವಿಷ. ಅದು ಆನೆಗೆ ಬೇರೆ ಮಾಡಿ ಅಂತ ಹೇಳಿ. ಈ ದಯವಿಟ್ಟು ಕಾರಿಡಾರ್ ಅನ್ನೋ ಪದನ ಇವತ್ತಿನ ಮೇಲೆ ಇನ್ನೆಲ್ಲೂ ಉಪಯೋಗಿಸ್ಬೇಡಿ, ಇದು ವಿಷ, ಇದು ಇದು ವಿಷ ಇದು.
ಏನ್ ಹೇಳ್ತಾ ಇದ್ದೀರಿ? ವಯನಾಡಲ್ಲಿ ಕುಸಿದು ಬಿದ್ದಿದ್ದು ಯಾವತ್ತು? ಈ ತಿಂಗಳಲ್ಲಿ. ನಿಮ್ಮ ಆದೇಶ ಬಂದಿದ್ದು ಯಾವಾಗ? ಈಶ್ವರ್ ಖಂಡ್ರೆ ಅವರೇ, ಇದು ರಾಜಕಾರಣ ಅಂತೇಳಿ ಯಾರು ಕಾಂಗ್ರೆಸ್ನವ್ರು ತಿಳ್ಕೊಂಡ್ರೆ ಇನ್ನೊಬ್ರು ತಿಳ್ಕೊಂಡ್ರೆ ಅದು ನನ್ ತಪ್ಪಲ್ಲ. ಈಶ್ವರ್ ಖಂಡ್ರೆ ಅವರೇ, ನೀವಿರ್ಬೋದು, ಬಿಜೆಪಿ ಸರ್ಕಾರದಲ್ಲಿದ್ದಂತ ಅರಣ್ಯ ಸಚಿವ ಇರ್ಬೋದು, ಕಾಂಗ್ ದಳದಲ್ಲಿದ್ದ ಅರಣ್ಯ ಸಚಿವ ಇರ್ಬೋದು, ಎಲ್ಲರೂ ರಾಗಿ ಬೆಳೆಯ ಏರಿಯಾದವರು, ಗೋಧಿ ಬೆಳೆಯ ಏರಿಯಾದವರು, ಅಲ್ಲೆಲ್ಲ ಮೀನುಗಾರಿಕೆ ಏರಿಯಾದವರು ಬರ್ತಾರೆ. ಯಾಕೆ ನಿಮಗೆ ಮಲೆನಾಡಿನವ್ರಿಗೆ ಮಾಡಕ್ ಬರಲ್ವಾ? ಈ ದೇಶದ ಹೆಮ್ಮೆಯ ಪ್ರಧಾನಿ ದೇವೇಗೌಡರು ಒಬ್ಬರೇ ಜಿ ವಿ ಜಿಯನ್ನ ಮಾಡಿದ್ದಂತ ಅಂತ ನಮ್ಗೆ ರಾಂಗ್ ಆಗುತ್ತೇನಪ್ಪ, ರಾಮಕೃಷ್ಣ ಹೆಗಡೆ ಮಾಡಿದ್ದಿರ್ಬೇಕು. ಜಿ ವಿ ಜಿಯ ಒಬ್ಬರೇ ಅರಣ್ಯದಿಂದ ಬಂದಿರುವಂತ ಅರಣ್ಯ ಸಚಿವರಾಗಿದ್ದರು. ನಿಮಗೆ ಈಶ್ವರ್ ಖಂಡ್ರೆ ಅರಣ್ಯ ಅಂದ್ರೆ ಏನಂತ ಗೊತ್ತಾ? ಗೊತ್ತಾ? ಈ ಪ್ರಶ್ನೆಗೆ ಉತ್ತರ ಹೇಳ್ತಾರ ಕೇಳಿ. ಇಲ್ಲಿ ಕುತ್ಕೊಂಡು ಕಟ್ಟೆ ಮೇಲೆ ಮಾತಾಡ್ತಾರೆ, ವಯನಾಡಲ್ಲಿ ಆಯ್ತು ಅದಕ್ಕೆ ಕೇಳ್ತಾರೆ, ಕಸ್ತೂರಿ ರಂಗನ್ನಾಯ್ತು ಅದಕ್ಕೆ ಕೇಳ್ತಾರೆ, ಇವೆರಡಕ್ಕೂ ಸಂಬಂಧ ಇಲ್ಲ. ಈಶ್ವರ್ ಖಂಡ್ರೆ ಅವರು ಅಧಿಕಾರ ವಹಿಸ್ಕೊಂಡ ದಿನದಿಂದ ಅವರ ಪತ್ರಿಕಾ ಹೇಳಿಕೆಗಳನ್ನ ನಾನು ಜೋಡಿಸಿಟ್ಟಿದ್ದೇನೆ. ಯಾಕೆ ಜೋಡಿಸಿಟ್ಟಿದ್ದೇನೆ ಅಂದ್ರೆ ರಾಜಕಾರಣಕ್ಕಲ್ಲ, ನನ್ನ ಬದುಕಿದೆ, ನನ್ನ ಬದುಕಿದೆ ಅದರಲ್ಲಿ. ಏನ್ ಹೇಳ್ತಾ ಇದ್ದೀರಿ ನೀವು? ನಿರ್ದಾಕ್ಷಿಣ್ಯ ಕ್ರಮ, ರೈತರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ. ಇಷ್ಟು ದಿನದ್ದೆಲ್ಲ ಬಿಡ್ರಿ, ಇವತ್ತೇನು ಹೇಳಿದ್ದಾರೆ ಪೇಪರ್ ಓದಿದ್ದೀರಾ ನೀವು? ಎಷ್ಟು ಜನ ಓದಿದ್ದೀರಿ? ಪ್ರಜಾವಾಣಿ ಪತ್ರಿಕೆಯಲ್ಲಿ ಪತ್ತು ಪತ್ರಿಕೆ ಹೆಸರು ಹೇಳಿದೆ, ತಪ್ಪು ತಿಳಿಬೇಡಿ, ನಾನು ವಿರೋಧ ಹೇಳಿದ್ದಲ್ಲ. ಬಾಕ್ಸ್ ಅಲ್ಲಿ ಅವ್ರ ಹೇಳಿಕೆಯನ್ನು ಹಾಕಿದ್ದಾರೆ. ಏನ್ ಹೇಳಿದ್ದಾರೆ ಈಶ್ವರ್ ಖಂಡ್ರೆ ಅವರು? ನೀವು ಇನ್ನು ಮುಂದೆ ನಿಮ್ಮ ಜಾಗವನ್ನ ನಾನ್ ಅಗ್ರಿಕಲ್ಚರ್ ಅಲಿನೇಷನ್ ಮಾಡೋದಾದ್ರೆ ಅರಣ್ಯ ಇಲಾಖೆಯ ಅನುಮತಿಯನ್ನ ಪಡ್ಕೋಬೇಕು. ಅಲ್ರಿ, ನಿಮ್ಮಪ್ಪನ ಜಾಗಕ್ಕೆ ಅವನಪ್ಪನ ಯಾರಲ್ಲಿ ಕೇಳೋದು? ನಿನ್ನನ್ನೇನ್ ಕೇಳೋದು ನಾವು? ಏನ್ ಕೇಳೋದು? ನಮ್ ಜಮೀನನ್ನ ನಾವು ಎಣ್ಣೆ ಮಾಡ್ಕೊಂತೀವಿ, ನಮ್ಮಪ್ಪ ಕಟ್ಟಿದ ಜಾಗದಲ್ಲಿ ಒಂದು ಮನೆ ಕಟ್ತೀವಿ, ನಮ್ಮಪ್ಪನ ಹತ್ರ ದುಡಿರ್ಲಿಲ್ಲ ಅಂತಂದ್ರೆ ಇವ್ರ ಹತ್ರ ಅನುಮತಿ ಕೇಳ್ಬೇಕಂತೆ ನಾವು. ಏನ್ ನಿಮ್ಮ ಹತ್ರ ಅನುಮತಿ ಕೇಳ್ಬೇಕು? ಏನಕ್ಕಾಗ ಅನುಮತಿ ಕೇಳ್ಬೇಕು ನಿಮ್ಮ ಹತ್ರ? ನಮ್ಮ ರಾಜಕಾರಣಿಗಳಿಗೆ ಕೆಟ್ಟ ಚಟ ಶುರುವಾಗಿದೆ. ಅಧಿಕಾರಿನ ಮುಂದೆ ನಿಲ್ಸ್ಕೊಂಡು ನಾವು ಹಿಂದೆ ಮಾತಾಡೋದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾಯಿತ ಪ್ರತಿನಿಧಿಯ ಕಿಂಗ್, ರಾಜ ಯಾರು? ಚುನಾಯಿತ ಪ್ರತಿನಿಧಿ. ಐದು ವರ್ಷಕ್ಕೊಮ್ಮೆ ಬದಲಾಗುತ್ತೆ. ಕೂರಿಸಿ ಹೇಳಬೇಕಾಗಿರುವಂತಹದ್ದು ಅಧಿಕಾರಿಗಳಿಗೆ. ಕಾಗೋಡು ತಿಮ್ಮಪ್ಪನಂತ ಒಬ್ಬ ಮಹಾನ್ ವ್ಯಕ್ತಿ ವಿಧಾನಸಭೆಯಲ್ಲಿ ಮಾತಾಡಿದ್ರು. ವಿಧಾನಸಭೆಯಲ್ಲಿ ನಾನು ಅವ್ರ ಹತ್ರ ವಿರೋಧ ಪಕ್ಷದ ಶಾಸಕ, ಸಮಯ ಆಗಿದೆ ಬೇಜಾರು ಮಾಡಬೇಡಿ. ಕಾಗೋಡು ತಿಮ್ಮಪ್ಪರ ಹತ್ರ ಅವ್ರ ಚೇಂಬರಿಗೆ ಹೋದ್ರೆ, ಅಲಕಣ ಹುಡುಗ್ರ ಎಂತ ಹಿಂಗ್ ಸುಮ್ಮನೆ ಕುತ್ಕಂತೀರಿ, ನಾನ್ ಹೇಳ್ತೀನಿ ತಡೀರಿ ಅಂತ, ನೀವು ಧ್ವನಿ ಮಾಡ್ರ.
ಏಯ್ ಹೇಳೋರ್ರಿ ಅವ್ರಿ, ಅವ್ರೇನ್ ಹೇಳಿದ್ರು ಒಂದಿನ ವಿಧಾನಸಭೆಯಲ್ಲಿ ಗೊತ್ತಾ? ಏಯ್ ಯಾರ ಮಂತ್ರಿ ಉತ್ತರ ಕೊಡ್ತಾ ಇದ್ರು, ರಮಾನಾಥ್ ರೈರು. ಏ ಮಂತ್ರಿಗಳೇ, ನಿಮಗೊಂದು ಗೊತ್ತಿರ್ಲೆ, ಇಲ್ಲಿ ಕುತ್ಕೊಂಡು ಕೋರ್ಟು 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 ಅನ್ಬೇಡ್ರಿ, ಇಲ್ಲಿ ನಾವೇನ್ ಮಾಡಿ ಕಳಿಸ್ತೀವೋ ಅದನ್ನ ಕೋರ್ಟ್ನವ್ರು ಜಾರಿ ಮಾಡೋದು, ಅದನ್ನ ಬಿಟ್ಕೊಂಡು ಇಲ್ಲಿ ನಿಂತ್ಕೊಂಡು ನನ್ನ ಹತ್ರ ಕೋರ್ಟು ಕೋರ್ಟು ಕೋರ್ಟ್ ಮತ್ತೆ ನೀವೇ ತಗೊಂಡಿರಿ ಅಂದ್ರು. ಇದನ್ನ ರಮಾನಾಥ್ ರೈರಿಗೆ ಹೇಳಿದ್ದು ಕಾಗೋಡು ತಿಮ್ಮಪ್ಪ ಗಂಡ್ರಿ, ಹೋರಾಟಗಾರ ರೀ. ನಾನು ಪಕ್ಷ ಬಿಟ್ಟು ಹೇಳ್ತೀನಿ, ಹೋರಾಟಗಾರ, ಸ್ವಾಗತಿಸ್ತೀನಿ ನಾನು. ನಾವು ಕೊಟ್ಟಿದ್ದೀವಲ್ಲ ಸಾಗುವಳಿ ಚೀಟಿ, ಆರೂವರೆ ವರ್ಷ ಆಯ್ತು ನಾನು ಸೋತು, ಆ ವಿಷಯ ಬಿಟ್ಟಾಕಿ, ಅದು ವಿಷಯ ಅಲ್ಲ. ಆರೂವರೆ ವರ್ಷದ ಹಿಂದೆ ಕೊಟ್ಟಿರೋ ಸಾಗುವಳಿ ಚೀಟಿಗಳಿಗೆ ಎಷ್ಟು ಜನರಿಗೆ ಪಾಣಿ ಮಾಡ್ಬೇಕು ಇಟ್ಕೊಂಡು ಕೂತಿದಾರಲ್ಲ ಈ ಅಧಿಕಾರಿಗಳು, ಅದನ್ನು ಮಾಡಿದ್ರೆ ಇವತ್ತಿ ಫಾರೆಸ್ಟ್ ಇಲಾಖೆಯವರು ಅರ್ಧ ತಣ್ಣಗಾಗ್ತಿತ್ತಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿ ಮೇ ಐದನೇ ತಾರೀಕು ಸನ್ಮಾನ್ಯ ಈ ರಾಜ್ಯದ ಕಂದಾಯ ಮಂತ್ರಿ ಅಶೋಕ್ ಅವರು ಒಂದು ಹೇಳಿಕೆ ಮಾಡ್ತಾರೆ, ಈ ರಾಜ್ಯದ ಆರು ಲಕ್ಷ ಡೀಮ್ಡ್ ಫಾರೆಸ್ಟ್ ಅನ್ನ ನಾನು ಎಕರೆ ಆರು ಲಕ್ಷ ಎಕರೆ ಡೀಮ್ಡ್ ಫಾರೆಸ್ಟ್ ನ ಅರಣ್ಯ ಇಲಾಖೆಯಿಂದ ಕಂದಾಯ ಇಲಾಖೆಗೆ ತಗೊಂತಾ ಇದ್ದೀನಿ ಮತ್ತು ರೈತರಿಗೆ ಕೊಡ್ತಾ ಇದ್ದೀವಿ ಅಂತ. ಅದು ವಿಧಾನಸೌಧದಲ್ಲಿ ಏನಾಗಿದೆ, ಆ ಕಾನೂನಿನ ಸ್ಥಿತಿಗತಿ ಎಲ್ಲಿಗಿದೆ, ಅದನ್ನು ಮುಂದಕ್ಕೆ ಎಲ್ಲಿಗೆ ತಗೊಂಡು ಹೋಗ್ಬೇಕು ಅಂತ ಹೇಳುವಂತಹದ್ದನ್ನ ಮಾಡಬೇಕಾಗಿದೆ ಅಲ್ಲ ನಾವೀಗ. ಆ ಕಾರ್ಯಕ್ರಮ ಮಾಡಿದ್ರೆ ಆರು ಲಕ್ಷ ಹೆಕ್ಟೇರ್ ಡೀಮ್ಡ್ ಫಾರೆಸ್ಟ್ ನಮಗೆ ವಾಪಸ್ ಬಂದ್ರೆ ಈ ರೇಂಜರು ಈ ಡಿ ಎಫ್ ಬಾಯ್ ತೆಗಿತಾರ ತೆಗಿತಾರ? ಏನ್ ಮಾತಾಡ್ತಾ ಇದ್ದೀವಿ ನಾವು, ಏನ್ ಮಾಡ್ತಾ ಇದ್ದೀವಿ ನಾವು? ಕೆಲವರು ಹೋಗೋದು, ನಿಂತ್ಕೊಳ್ಳೋದು, ಮೂರು ಎಕರೆ ತನಕ ಇರೋದನ್ನ ಇಟ್ಕ ಉಳಿದಿದ್ದೆಲ್ಲ ಬಿಡು ಅಂತ ಹೇಳಿ ಬರ್ಲಿಕ್ಕೆ ನಾವು ಹೋಗೋದು ಬೇಡ. ದೊಡ್ಡ ರೈತ ಸಣ್ಣ ರೈತನ ಹೆಸರಿನಲ್ಲಿ ನಮ್ಮನ್ನು ಹೊಡೆದ್ರೆ, ಒಂದು ಬಿಲ್ಡಿಂಗಿನ ಒಂದು ಪಿಲ್ಲರ್ ಕಟ್ಟಾದ್ರೆ ಟೋಟಲ್ ಬಿಲ್ಡಿಂಗ್ ನಿಧಾನಕ್ಕೆ ಕೊಲಾಪ್ಸ್ ಆಗುತ್ತೆ. ಇವತ್ತಾಗಿದ್ದು ನಾಳೆ, ನಾಳೆ ಆಗಿದ್ದು ನಾಡಿದ್ದು, ಅಲ್ಲಿಂದ ಒಂದು ಕಾಲಮ್ ಹೋದ್ರೆ ಹಿಂಗೆ ಬರುತ್ತೆ, ಒಂದಿನ ನಮ್ಮನೆ ಬಾಗಿಲಿಗೆ ಬರುತ್ತೆ. ಅದು ಯಾರತ್ತು ಬರುತ್ತೆ ಅನ್ನೋದು ಮಾತ್ರ ಪ್ರಶ್ನೆ ಇದೆ. ಫಸ್ಟ್ ಇದನ್ನು ಹೇಳೋರು ನಿಮ್ಮ ವಿರೋಧನ ಬಿಡಕ್ಕೆ ರೆಡಿ ಇದ್ದೀರಾ, ಬೇರೆಯವ್ರದ್ದು ಯಾಕೆ ಮಾತಾಡ್ತೀರಿ? ಯಾಕೆ ಮಾತಾಡ್ತೀರಿ? ಕಟ್ಟೆ ಪೂರ್ಣೇಶ್ ಅವ್ರದ್ದು ಜಾಗಕ್ಕೆ ಕೈ ಹಾಕಿದ್ರು ಎರಡ್ ಸಾವಿರದ ಹದಿನಾಲ್ಕು. ನಾನು ನಿಂತು ಯುದ್ಧ ಮಾಡಿ ನಿಲ್ಸ್ ಬಂದಿದ್ನಲ್ಲ, ಆ ಯುದ್ಧದ ಅನಿವಾರ್ಯತೆ ಇದೆ. ನೀವು ಕೇಳಿದ್ದೇನು ಪ್ರಶ್ನೆ? ನಿಮ್ಮ ನಿಲುವೇನು, ನಿಮ್ಮ ಪಕ್ಷದ ನಿಲುವೇನು ಅಂತ. ಅದು Congress encroachment, B J P encroachment, J D S encroachment, A A P encroachment ಇಲ್ಲ. ಯಾವುದೇ ರಾಜಕೀಯ ಪಕ್ಷಕ್ಕೆ ಸೋಂಕಿಲ್ಲದವರ ಎನ್ಕ್ರೋಚ್ಮೆಂಟ್ ಆದರೂ ಸನ್ಮಾನ್ಯ ನಾಗೇಶ್ರೇ, ಬಿಜೆಪಿ ಆ ಹೋರಾಟಕ್ಕೆ ಸದಾ ಸಿದ್ಧ, ನಿಮ್ ಜೊತೆ ನಿಲ್ಲತ್ತೆ. ಅದು ರೈತರದ್ದು.
ಜಮೀನಾದ್ರೆ ಸಾಕು, ಅದ್ರ ಜೊತೆ ನಾವು ನಿಲ್ತೇವೆ. ಯಾವುದೇ ಕಾರಣದಿಂದ ನಾನು ಇಲ್ಲಿರೋರಿಗೆ ಕೇಳ್ತೇನೆ, ಅದು ಅವನ್ ಕಣ, ನಂದೇನಿಲ್ಲ, ನಂದು ಬಂದಾಗಲ್ಲ ನಂಗೆ ಹೇಳರೆ ನಿಮ್ ತೆಗಿಯಕ್ ಬಿಡಲ್ಲ ಅಂತೇಳಿ ಅಂತ ದಯವಿಟ್ಟು ಕೈ ಕಟ್ಟಿ ನಿಲ್ಬೇಡಿ. ನೀವು ಯಾರು, ನಾನಿದ್ರೆ ನಾನು ಬರೋನು, ನೀವಿದ್ರೆ ನೀವು ಹೋಗ್ಬೇಕು. ಎಲ್ಲ ದಿನನೂ ಯುವರಾಜ್ ಬರ್ಬೇಕು, ನಾಗೇಶ್ ಬರ್ಬೇಕು, ಸುಧಾಕರ್ ಶೆಟ್ಟಿ ಬರ್ಬೇಕಂತ ಹೇಳಿದ್ರೆ ಆಗಲ್ಲ. ಯಾರ್ಯಾರು ಎಲ್ಲೆಲ್ಲಿ ಇದೀವಿ ನಾವು ತಂಡವಾಗಿ ಮಾಡಿ, Congress B J P J D S ನ ಬಿಟ್ಟು ಮಾಡಿ. ಈ ಯಾವ್ಯಾವ ಕಾಲದಲ್ಲಿ ಎಷ್ಟೆಷ್ಟು ಫೋರ್ ಒನ್ ಆಯ್ತು, ಸೆವೆಂಟೀನ್ ಆಯ್ತು, ಅದರ ದಾಖಲಾತಿಗಳು, ಹೋರಾಟಗಳು ಎಲ್ಲ ಮಾಡೋಣ. ಜೀವರಾಜ್ ತಪ್ಪು ಮಾಡಿದ್ದ, ಸೋತಂತಾನೆ, ಯಾರು ಸರಿ ಮಾಡ್ಬೇಕು?
ನಾವೇ ಸರಿ ಮಾಡ್ಬೇಕು.
ಸ್ವತಂತ್ರತೆ ಅಂತ ಮಾತಾಡ್ತೀವಿ, ಸರಿ ಮಾಡೋಣ ಹಿಂಗೆ ಅಂತ ಮಾತಾಡ್ರಿ. ಸತ್ಮಗು ಜಾತಕ ಬರ್ಕೊಂಡು ಪ್ರಧಾನಮಂತ್ರಿ ಮಾಡ್ತೀರಾ, ಆದ್ರೆ ನಾನ್ ನಾನೇನ್ ಮಾಡಿದ್ದೆ ಅಂತ ಹೇಳಲಿಕ್ಕೆ ಇನ್ನೊಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಹೇಳ್ತೇನೆ, ಅಂಕಿ ಅಂಶ ಸಮೇತ ಹೇಳ್ತೇನೆ ಹೇಳ್ತೇನೆ. ಆದ್ರೆ ಈ ಪಾಪದ ಜನರದ್ದು ಮೊನ್ನೆ ಮಾಲ್ಗೋಡ್ನವ್ರ ಪರಿಸ್ಥಿತಿ ಏನಾಯ್ತು ಅಲ್ಲಿ ನೋಡ್ರಿ, ಅಲ್ಲಿ ಹೋಗ್ರಿ ನಿಲುವಾಗ್ಲಲ್ಲಿ, ಶಾನ್ವಳ್ಳಿನಲ್ಲಿ ಅವನು ನೂರಾರು ವರ್ಷಗಳ ಮನೆಯನ್ನ ಸೆವೆಂಟೀನ್ ಮಾಡ್ತೀರಿ ನೀವು ಅಂತ ಹೇಳಿದ್ರೆ ಏನ್ರಿ ಮಾಡ್ಬೇಕು, ಏನ್ರಿ ಮಾಡ್ಬೇಕು, ಏನ್ ಮಾಡ್ಬೇಕು ಹೇಳ್ರಿ? ದಯವಿಟ್ಟು ಗಮನಿಸ್ಕೊಳ್ಳಿ, ನಾವು ಮಾಡ್ಬೇಕಾಗಿರುವಂತದ್ದು ರಾಜಕೀಯವನ್ನು ಹೊರತುಪಡಿಸಿ ಎಲೆಕ್ಷನ್ ಯಾವ್ಯಾವತ್ತ ಏನೇನಾಗುತ್ತೆ ರೀ. ಇವತ್ತು ಬಿಜೆಪಿ ಇದ್ದ ನಾಳೆ ಕಾಂಗ್ರೆಸ್ ಆಗ್ತಾನೆ, ನಾಳೆ ಕಾಂಗ್ರೆಸ್ ಇದ್ದವನು ದಳ ಆಗ್ತಾನೆ, ಏನೇನಾಗ್ತದೆ ಈ ಬೆಂಗಳೂರಲ್ಲಿ ನೋಡ್ತದಿರಲ್ಲ. ನಮ್ಮ ಥರದವ್ರು ಯಾರೋ ಅಪರೂಪಕ್ಕೆ ಸ್ವಲ್ಪ ಜನ ಹಾಗೆ ಉಳ್ಕೊಂಡಿವಿ, ನಮಗೂ ಯಾವತ್ತು ಕೆಟ್ಟ ಕೆಟ್ಟ ಮಾತು ಬರ್ತದೋ ಗೊತ್ತಿಲ್ಲ, ಕೆಟ್ಟ ಬುದ್ಧಿ ಬಂದರೂ ಹೋಗ್ತೀವಿ. ಅದು ರಾಜಕೀಯ ಬಿಡಿ. ಆದರೆ ರೈತರ ಒತ್ತುವರಿಯನ್ನ ಕೈ ಹಾಕ್ತಿದ್ದಂಗೆ ನೋಡ್ಕೊಳ್ಳುವಂತ ಸಂಪೂರ್ಣ ಜವಾಬ್ದಾರಿ ನಮ್ಮೆಲ್ಲರದ್ದು ಇದೆಯಾ ಇಲ್ಲ? ನಾವಿದೀವ ಇಲ್ಲ? ಇದೀವ ಇಲ್ಲ ಹೇಳಿ, ಎದೆ ತಟ್ಟಿ ಧೈರ್ಯದಿಂದ ಹೇಳಿ, ನಾವಿದೀವ ಇಲ್ಲ? ಇದೀವಿ. ನಾ ಬಂದ್ರೆ ಫಾರೆಸ್ಟ್ ಹೇಳೇನೆ, ಮತ್ ನಿಂದು ಕೇಳ್ತೀನಿ ಅಂತ, ಅದಕ್ಕೆ ನಾ ಬರಲ್ಲ ಕಣ ಅಂತ ಹೇಳೋರು ಎಷ್ಟು ಜನ ಯಾರಿಲ್ಲ ಅಲ್ಲ? ಈ ಹೋರಾಟವನ್ನ ಇಂಥ ಬಿಸಿಲಿನಲ್ಲೂ ರೂಪಿಸಿರುವಂತಹ ಈ ಸಂಘಟನೆಯ ಎಲ್ಲ ಮುಖಂಡರಿಗೂ, ಕಾರ್ಯಕರ್ತರಿಗೂ ಮತ್ತು ಎಲ್ಲ ರೈತ ಬಾಂಧವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ, ಈ ಚಳವಳಿ ರೂಪಣೆ ಆಗುವಂತೆ ನೋಡ್ಕೊಂಡಿರುವಂತ ಯಾರಿದ್ದಾರೆ ಅವರಿಗೆ ನನ್ನ ಧಿಕ್ಕಾರವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್ ಭಾರತ್.